ಅನೇಕ ಸ್ಕೂಲ್ಗಳಲ್ಲಿ ಏ ಕೇಳಿಸ್ತದೆ, ನನ್ನ ವಾಯ್ಸ್ ಜಾಸ್ತಿ ಆಯ್ತು ಬಿಡು. ನಾನು ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಅಂದರೆ ಪಾರ್ಟ್ ಟೈಮ್ ಆಗಿ ಟೀಚರ್ ಕೆಲಸ ಮಾಡಿದ್ದೀನಿ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲೂ ಮಾಡಿದ್ದೀನಿ. ಆದರೆ ನಾನು ಎಲ್ಲೇ ಇರಲು ಕೂಡ ನಮ್ಮ ಗೋಪಾಲ್ ಗೌಡರು ಯಾವಾಗಲೂ ನನಗೆ ಜ್ಞಾಪಕ ಬರ್ತಾ ಇರ್ತಾರೆ. ಯಾಕಂದರೆ ನನಗೆ ಮಾಂಟಿ ಸ್ಕೂಲಲ್ಲಿ ನಾನು ತುಂಬ ವರ್ಷ ವರ್ಕ್ ಮಾಡಿದ್ದೀನಿ. ಅಂದರೆ ನಾನು ಈಗೂ ಈ ಶಿರಾ ತಾಲೂಕಲ್ಲಿ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಮಾಡ್ತಾಯಿದ್ದೀನಿ. ಅಲ್ಲೂ ಇದೇ ಥರ ನನಗೆ ಶಿಷ್ಯಂದಿರು ಇಲ್ಲಿ ಬ ಈ ನಂದಿನಿ ಲೇಔಟಾಗ ಯಾವ ಥರ ಅವರು ಅಲ್ಲೂ ಹಂಗೆ ಅವರೇ. ಆದರೆ ಈ ಥರ ಮಕ್ಕಳು ನನಗೆ ನಿಜವಾಗೂ ಎಲ್ಲೂ ಸಿಗಲ್ಲ. ಯಾಕಂದರೆ ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಆಗೈತೆ, ಸನ್ಮಾನ ಮಾಡೋ ಅಂಥ ಒಂದು ಅವಶ್ಯಕತೆ ಇಲ್ಲ. ಆದರೂ ಕೂಡ ನೀವು ನಮ್ಮನ್ನೆಲ್ಲ ಕರೆದು ಈ ರೀತಿಯಲ್ಲಿ ನೀವು ಸನ್ಮಾನ ಮಾಡ್ತಾ ಇದ್ದೀರಾ ಅಂದರೆ ನಿಜವಾಗೂ ನಿಮಗೆ ನಾವು ತುಂಬ ಥ್ಯಾಂಕ್ಸನ್ನು ಹೇಳ್ಬೇಕು. ನಿಮಗೆಲ್ಲ ದೇವರು ಇನ್ನೂ ಒಳ್ಳೆಯ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಡಲಿ, ನೀವಿನ್ನೂ ಇದೇ ಥರ ಚೆನ್ನಾಗಿ ಇನ್ನೂ ಹುಡುಗರ್ತನ ಇರಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ವರ್ಷಗಳ ಹಿಂದೆ ಮೊದಲು ಬಂದು ಮೊದಲು ನೋಡಿದ್ದು ನಮ್ಮ ಸೆಕ್ರೆಟರಿ ಸರನ್ನು. ನಾನು ಮೊದಲು ಊರಿಂದ ಬಂದೆ, ಬಂದ ತಕ್ಷಣ ಇಂಟ್ರ್ಯೂ ಬಂತು. ಇಂಟ್ರ್ಯೂ ಬಂದಾಗ ಮಾಂಟಿ ಸ್ಕೂಲ್ಗೆ ಬಂದೆ. ಬಂದಾಗ ಒಂದು ಸಲ ಇಂಟ್ರ್ಯೂ ಆಯಿತು, ಕ್ವಶನ್ ಎಲ್ಲ ಕೇಳಿದ್ರು. ನಾನು ಮುಗೀತು ಅಂತ ಹೊರಟೋಗಿದ್ದೆ. ಆದರೆ ನಮ್ಮ ಸರು ಮತ್ತೆ ನನ್ನನ್ನು ವಿ ಎನ್ ಎಸ್ ಸ್ಕೂಲಿಗೆ ಕರೆದು ಅಲ್ಲಿ ಇಂಟ್ರ್ಯೂ ಮಾಡಿ ನನ್ನನ್ನು ಸೇರಿಸ್ಕೊಂಡ್ರು. ಮೂವತ್ತೊಂದು ವರ್ಷ ನಾನು ಅದೇ ಮಾಂಟಿ ಸ್ಕೂಲಲ್ಲೇ ಕೆಲಸ ಮಾಡಿದೆ. ನೀವು ಈಗ ದಾವಣಗೆರೆಯಿಂದ ಶಿವಮೊಗ್ಗದಿಂದ ಬಂದಿರ್ಬೋದು, ನಾನು ಮೂವತ್ತೈದು ವರ್ಷ ಹಿಂದೆನೇ ನಾನ್ನೂರು ಕಿಲೋಮೀಟರ್ ದೂರ ಸಿರ್ಸಿಯಿಂದ ಬಂದೆ. ಬಂದು ಫಸ್ಟ್ ತಗೊಂಡಿದ್ದೆ, ನೀವು ಮೂರನೇ ಕ್ಲಾಸಲ್ಲಿದ್ರಿ. ಮೂರನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ನಾನೇ ಕ್ಲಾಸ್ ಟೀಚರ್ ಆಗಿದ್ದೆ. ಮೋಸ್ಟ್ಲಿ ನಿಮಗೆ ಹೊಡೆದಷ್ಟು ಬೈದಷ್ಟು ನನ್ನ ಮೂವತ್ತೊಂದು ವರ್ಷದ ಜೀವನದಲ್ಲಿ ಯಾರಿಗೂ ಮಾಡಿಲ್ಲ. ಅದಕ್ಕಾಗಿ ಈವನ್ ಈಗ ನಿಮ್ ನಿಮ್ಮ ಜೊತೆ ಹೇಗೋ ನಮ್ಮ ಸರ್ ಜೊತೆ ನಾವು ಹಾಗೆ ಇದ್ವಿ. ನನಗಂತೂ ಹಳ್ಳಿಯಿಂದ ಬಂದಿದ್ದು, ಮಾತಾಡೋಕ್ಕೂ ಬರ್ತಾ ಇರಲಿಲ್ಲ. ಆ ಮಾತಾಡೋ ಶೈಲಿಯನ್ನು ಸಹ ಕಲಿಸಿ ನಮಗೊಂದು ಸಂಸ್ಕೃತಿಯನ್ನು ಕೊಟ್ಟವರೇ ನಮ್ಮ ಸೆಕ್ರೆಟರಿ ಸರು. ಅವರನ್ನು ನಾವು ಯಾವಾಗಲೂ ನೆನ್ಸ್ಕೊತೀವಿ. ಈಗ ನಾನು ಆ ಸ್ಕೂಲಲ್ಲಿಲ್ಲ, ಬೇರೆ ಸ್ಕೂಲಿಗೆ ಹೋಗಿದ್ದೀನಿ. ಈಗ ನಿಜವಾಗ್ಲೂ ನಮ್ಮ ಸ್ಕೂಲ್ ಹೆಂಗೆ, ಅದು ಹೆಂಗಿತ್ತು, ಎಷ್ಟು ಚೆನ್ನಾಗಿತ್ತು ಅಲ್ಲಿ ಅಂತ ಅನಿಸ್ತಾ ಇದೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಹೋಗಲೇಬೇಕಾಯ್ತು, ಹೋಗಿದ್ದೀನಿ. ಮಕ್ಕಳೇ, ನಾನು ಎಷ್ಟು ಹೊಡೆದಿದ್ದೀನಿ, ಬೈದಿದ್ದೀನಿ, ಆದ್ರೆ ಎಲ್ಲದರ ಒಂದು ಪ್ರತಿಫಲ ಈಗ ನಿಮಗೆ ಸಿಕ್ಕಿದೆ ಅಲ್ವಾ? ನಾನು ಬೈದದನ್ನ ಮರೆತು ಒಳ್ಳೆ ಜೀವನವನ್ನ ಮಾಡ್ತಾ ಇದ್ದೀರಾ ಅನ್ಕೊಂಡು ದೇವರು ನಿಮಗೆ ಆಶೀರ್ವಾದ ಮಾಡಲಿ. ಎಲ್ಲರೂ ಚೆನ್ನಾಗಿರಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನೀವು ಗೌರವಕ್ಕೆ ಪಾತ್ರರಾಗಿ ನಿಮ್ಗೆ ಆಯುಷ್ಯ ಆರೋಗ್ಯ ದೇವರು ಕೊಡಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಒಂದು ಚಿಕ್ಕ ಹಳ್ಳಿ ಪಕ್ಕದಲ್ಲಿ ಶಹಾಬಾದ್ ಅಂತ, ಆ ಪುಟ್ಟ ಹಳ್ಳಿಯಿಂದ ನಾನು ಬೆಂಗಳೂರಿಗೆ ಬಂದೆ. ನಮ್ಮ ತಂದೆ ತೀರೋದ್ಮೇಲೆ ಬೆಂಗಳೂರಿಗೆ ಬಂದಾಗ ನಮ್ಗೆ ಯಾವ ಆದಾಯವೂ ಇಲ್ಲ, ಯಾವ ಕೆಲಸನೂ ಇಲ್ಲ. ನಮ್ಮ ತಾಯಿ ಎಲ್ಲೋ ಒಂದು ಮನೆ ಕೆಲಸ ಮಾಡೋರು. ನಾನು ಹಿಂಗೆ ಹುಡ್ಕೊಂಡು ಬಂದೆ ಕೆಲಸ ಕೆಲಸ ಅಂತ.
ಇಲ್ಲ ನನಗೆ ನಿಮ್ಮನ್ನು ನೋಡಿದ ತಕ್ಷಣ ನಾನು ಮೊದಲನೇ ಸಲ ಕೆಲ್ಸಕ್ಕೆ ಬಂದಿದ್ದು ಮಾಂಟಿ ಸ್ಕೂಲ್ಗೆನೆ. ಎಲ್ಲೂ ಬೇರೆ ಕಡೆ ಎಲ್ಲೂ ಇಂಟರ್ವ್ಯೂಗೆ ಹೋಗಲೇ ಇಲ್ಲ, ನಂಗೆ ಇಂಟರ್ವ್ಯೂ ಮಾಡಲೇ ಇಲ್ಲ, ಡೈರೆಕ್ಟ್ ಅಪಾಯಿಂಟ್ ಹೋದೆ. ಬೇರೆ ಸ್ಕೂಲ್ಗೆ ಅಂತ ಬಂದೆ ನಾನು, ಅಲ್ಲಿ ಇಂಟರ್ವ್ಯೂ ಮುಗ್ದಿತ್ತು. ನಮ್ಮೂರವರೇ ಒಬ್ರು ಸರ್ ಇದ್ದರು, ಇಲ್ಲಿರಿ ಸಂಜೆವರೆಗೂ ಸಂಜೆವರೆಗೂ ಟ್ರೈನ್ ಇಲ್ಲ, ಟ್ರೈನ್ಗಾಗಿ ಬರಬೇಕಿತ್ತು. ನಾನು ಮಾಂಟಿ ಸ್ಕೂಲ್ ಹತ್ರ ಬಂದು ಕೂತಿದ್ದೆ. ಸರ್ ಬಂದ್ರು ಅವತ್ತು ಊರಿಂದ, ಎಲ್ಲಿಂದ ಬರ್ತೀರಾ? ಅವ್ರ ಊರು ನಮ್ಮೂರು ಅಕ್ಕಪಕ್ಕನೇ. ಸರಿ ನೀವು ಹೌದಾ ಆ ಊರವರ, ಹಂಗಾದ್ರೆ ಅಲ್ಲೆಲ್ಲ ಯಾಕೆ ಹೋಗ್ತೀರಾ, ನಮ್ಮ ಸ್ಕೂಲ್ಗೆ ಬನ್ನಿ, ನಾಳೆಯಿಂದನೇ ಬಂದ್ಬಿಡಿ ಅಂದರು. ಮೂವತ್ತೈದು ವರ್ಷ ಕೆಲಸ ಮಾಡಿದೆ ನಾನಲ್ಲಿ. ಅವರೊಂದು ಅವಕಾಶ ಕೊಟ್ಟಿದ್ರಿಂದ ನಿಮ್ಮನ್ನೆಲ್ಲ ನೋಡೋ ಅಂಥ ಅವಕಾಶ, ನಿಮಗೆಲ್ಲ ನಾವೇನೋ ಕಲ್ತಿದ್ರಲ್ಲಿ ಸಾಸಿವೆ ಕಾಳಷ್ಟು ನಿಮ್ಗೆ ಹೇಳ್ಕೊಡೋ ಅಂಥ ಅವಕಾಶ ಭಗವಂತ ಕಲ್ಪಿಸ್ಕೊಟ್ಟ ಅನ್ಬೋದು. ಇವತ್ತು ನಾವು ಈ ಸ್ಥಿತಿಲಿ ಇದ್ದೀವಿ ಅಂದರೆ ನಿಜವಾಗ್ಲೂ ಅವರೇ, ನಮ್ಮ ಪಾಲ್ಗಂತೂ ಅವರೇ ದೇವರು. ಈಗ ಇನ್ನೊಂಥರ ಆಗ್ಬಿಟ್ರಿ ನೀವು, ನಮ್ಮ ಮಕ್ಕಳಿಗಿಂತ ಜಾಸ್ತಿ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ರಿ. ಇಂಥ ಸುಯೋಗ ನಮಗೆ ಸಿಗ್ತವೆ ಇಲ್ವೋ ಇನ್ನು ಮುಂದೆ, ಹಿಂದೆ ಸಿಕ್ಕಿಲ್ಲ, ಮಾಡಿದ್ರು ಮಕ್ಕಳು ಪಾಪ, ತೇಜಸ್ ಬ್ಯಾಚ್ ಅವರೇ ಮಾಡಿದ್ರು, ಅವರು ಚೆನ್ನಾಗೇ ನಿಮ್ಗಿಂತನೂ ಚೆನ್ನಾಗೇ ಮಾಡಿದ್ರು, ನೀವು ಚೆನ್ನಾಗಿ ಮಾಡಿದ್ದೀರಾ. ನೀವು ಮಾಡೋದು ದೊಡ್ಡದಲ್ಲ, ಆದರೆ ಈ ಒಂದು ಹೌದು ನಮ್ಮ ಟೀಚರ್ಸ್ ಅವರೇ ಆ ಥರ ಆ ಗೌರವ ಕೊಡ್ತೀರಾ ಅಲ್ವಾ, ಸಿಕ್ಕಾಗೆಲ್ಲ ಮಾತಾಡ್ತೀರಾ ಅಲ್ವಾ, ನೀವೇನು ಕೊಡ್ತೀರಾ ಬಿಡ್ತೀರಾ ಅಂತ ಯಾರೂ ನಿರೀಕ್ಷೆ ಮಾಡಲ್ಲ ಟೀಚರ್ಸ್. ನೀವು ಯಾವ ಥರ ಆಗ್ತೀರಾ ಅನ್ನೋದನ್ನ ನಿರೀಕ್ಷೆ ಮಾಡ್ತೀವಿ.
ಎಲ್ಲರೂ ದೇವರು ನಿಮಗೆ ನಿಮಗೆ ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ, ನಿಮ್ಮ ಮಕ್ಕಳಿಗೆ ವಿದ್ಯೆನ ಕೊಡಲಿ, ನೀವು ಇನ್ನೂ ಚೆನ್ನಾಗಿ ಬದುಕೋ ಥರ ಮಾಡಲಿ. ಸೆಕ್ರೆಟರಿ ಸರ್ ಈ ಒಂದು ಅವಕಾಶ ಕೊಟ್ಟಿದ್ರಿಂದ ನಿಮ್ಮನ್ನೆಲ್ಲ ನಾವು ನೋಡೋಂಥ ಅವಕಾಶ ಸಿಕ್ತು ಅಂತ ಹೇಳಿ ದೇವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಪೇಟ ಇಟ್ಟು ಶಾಲ ಹಾಕಿ ವೈಭವದಿಂದ ಮಾಡಿದ್ದೆಲ್ಲ ಮುಖ್ಯ. ನಾನು ಆತ್ಮೀಯವಾಗಿ ನನಗೆ ಎಕ್ಸ್ಪೀರಿಯನ್ಸ್ ಅನುಭವ ತುಂಬ ಇದೆ, ಅನುಭವ ತುಂಬ ಇದೆ. ನಾನು ಎ ಟು ಝೆಡ್ ಅಬ್ಸರ್ವ್ ಮಾಡ್ತೀನಿ. ಎಚ್ ಎಮ್ ಹೇಳಿದ್ರು ನನಗೆ ಇಂಟರ್ವ್ಯೂನೇ ಮಾಡಲಿಲ್ಲ ಅಂತ. ನನಗೆ ಗೊತ್ತು, ಒಬ್ಬರು ಮುಖ ನೋಡಿದ್ರೆ, ಒಬ್ಬರು ನಡಿಗೆ ನಡೆದ್ರೆ, ಅಲ್ಲ ಅದು ನಾನು ಜಂಬ ಕೇಳ್ಕೊಳ್ತಾ ಇಲ್ಲ, ನಾನು ಬಾಳದೇ ಸಾಕ್ಷಿ. ನೋಡಿದ್ರೆ ಅರ್ಥ ಆಗುತ್ತೆ. ಆ ಯಮ್ಮ ಇಂಟರ್ವ್ಯೂ ಮಾಡ್ದಲೆ ಅಂದರೆ, ಓ ಇದೊಂದು ಯಾವುದೋ ಪ್ರಾಣಿ ಬಂದೈತೆ, ಈ ಪ್ರಾಣಿನ ಚೆನ್ನಾಗಿ ನೋಡ್ಕೊಳ್ತಾರೆ ಈ ಸಂಸ್ಥೆ ಇದೆಯಲ್ಲ ಅನ್ನೋದು ಮನಸ್ಸಿಗೆ ತಾಕ್ದು. ಇವತ್ತು ಇವರೆಲ್ಲ ದೂರಾಗಿ ಮಾಡಿದ್ದಲ್ಲಮ್ಮ, ನಮ್ಮನ್ನ ಅಲ್ಲಿ ಕರ್ಕೊಂಬಂದು ಆತ್ಮಪೂರ್ವಕವಾಗಿ ಖಾಲಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ್ರಲ್ಲ, ದೇವರು ನಿಮ್ಮನ್ನ ಹಾಗೇ ಇಟ್ಟಿರ್ಲಿ, ಚೆನ್ನಾಗಿ ಇಟ್ಟಿರ್ಲಮ್ಮ, ಚೆನ್ನಾಗಿ ಇಟ್ಟಿರ್ಲಪ್ಪ. ಈ ಕಾಲದಲ್ಲಿ ನಮಸ್ಕಾರ ದೇವ್ರಿಗೆ ಹೆಂಗ್ ಮಾಡ್ತಾರೆ ಗೊತ್ತಾ? ಹಾಯ್ ವೆಂಕಟೇಶ್ವರ, ಆಮೇಲೆ ಕರೆಕ್ಟ್ ಆರ್ not? ಭಕ್ತಿಯಿಂದ ಕೈ ಮುಗಿಯೋರು ಎಷ್ಟು ಜನ ಇದ್ದಾರಮ್ಮ? ಯಾರೋ ನಿಮ್ಮಂಥವ್ರು ನಮ್ಮಂಥವ್ರು ಮುಗಿಬಹುದು ಅಷ್ಟೇ, ಹಳೆ ಕಾಲದವರು. ಈಗ ಲೇಟೆಸ್ಟ್ ಆಗಿ ಬಂದಿದೆ, ಇರಲಿ, ಸಂತೋಷ. ನಾನು ಇವರೆಲ್ಲ ಮಾತಾಡಿದ್ಮೇಲೆ ಮಾತೇ ಬರಲ್ಲ, ಆದರೂ ನಾನು ಒಂಚೂರು ನನಗೆ ಅಪರೂಪ ಮಾತು ಆಡೋರು ಸಿಗೋದು. ಅದರಲ್ಲೂ ಮೋಸ್ಟ್ಲಿ ಈ ಸಂದರ್ಭ ನನಗೆ ಮೋಸ್ಟ್ಲಿ ಇದು ತುಂಬ ತುಂಬ ಅದೃಷ್ಟದ ದಿನ ಇವತ್ತು. ನಾನು ಆ್ಯಕ್ಚುಲಿ ಬರಬಾರ್ದು ಅಂತ ಇದ್ದೆ ನನ್ನ ಮೈಂಡು. ನಾನು ಯಾವುದೇ ಆದರೂ ಮೊದಲು ನೆಗೆಟಿವೇ ಥಿಂಕ್ ಮಾಡೋದು, ನೆಗೆಟಿವ್ ಥಿಂಕ್ ಮಾಡ್ತೀನಿ. ಯಾಕೆಂದರೆ ಪಾಸಿಟಿವ್ ಥಿಂಕ್ ಮಾಡಿ ನೆಗೆಟಿವ್ ಆಗಿಬಿಟ್ರೆ ನೋವಾಗುತ್ತೆ, ನೆಗೆಟಿವ್ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಬರೋ ಯೋಚನೆನೇ ಬರಲ್ಲ. ಆಮೇಲೆ ನಂತರ ಪಿ ಟಿ ಮಾಸ್ಟರ್ ಹೇಳಿದ್ರು, ನಾನು ಹಂಗೂ ಹುಷಾರಿರಲಿಲ್ಲ ನನಗೆ ಆ್ಯಕ್ಚುಲಿ ತ್ರೀ ಡೇಸ್ ಬ್ಯಾಕು. ನಾನು ಡ್ರೆಸ್ ಹಾಕ್ಕೊಂಡು ಪಿ ಟಿ ಮಾಸ್ಟ್ರು ಕರ್ಕೊಂಡು ಹೋಗೋಕ್ಕೂ ದೇವ್ರ ಪೂಜೆಗೆ ಹೋಗ್ ಹೋಗ್ಲಿಕ್ಕಾಗಲಿಲ್ಲ, ಆಗಲ್ಲಪ್ಪ ಅಂದೆ. ಸಾಯಂಕಾಲ ಬರ್ತೀನಿ ಇದ್ರು, ಸಾಯಂಕಾಲನೂ ಆಗಲ್ಲಪ್ಪ ಅಂದೆ. ಏನೋ ನಿಮ್ಮ ಒಂದು ಭೇಟಿ, ನಿಮ್ಮ ಒಂದು ನಮಗೆ ಋಣಾನುಬಂಧ ಇತ್ತು, ಸರಿ ಹೋಗ್ಬಿಟ್ಟೆ. ನಿನ್ನೆ ಊರಿಂದ ಬಂದು ಎಲ್ಲ ಹೋಗ್ ಹೋಗಲೇಬೇಕು ಅನ್ನಿಸ್ತು. ನಾನು ಬೇಗನೂ ಎದ್ದೆ, ಎಲ್ಲ ಮಾಡಿದೆ. ನಮ್ಮ ಆಮೇಲೆ ನಾನು ಪಿ ಟಿ ಮಾಸ್ಟ್ರಿಗೆ ಹೇಳಿದೆ, ಅಲ್ಲ, ಮನೆಯವ್ರಿಗೋ ಪಿ ಟಿ ಮಾಸ್ಟ್ರಿಗೋ ಯಾರು ಕರೆ ಇಲ್ಲೇ ಇಲ್ವಲ್ರಿ ಅಂತ. ಇನ್ನೊಂದು ಇದು ಬಂತು, ಏನೋ ಸೆಂಟ್ರಲ್ನಿಂದ ಬರುತ್ತಲ್ಲ ಮೆಸೇಜು, ಆಶಾ ಪರೇಕು, ಆಶಾ ಬೌನ್ಸ್ಲೆ, ಆಶಾ ಬೌನ್ಸ್ಲೆ ಸೌಂಡ್ ಬಂತು. ನಮ್ಮ ಮಿಸ್ಸಸ್ ಎತ್ಕೊಂಡ್ರು. ಆಮೇಲೆ ಆಶಾ ಪಾರ್ಕ್ ಅಂತ ಇಲ್ವಾ, ಆಶಾ ಪರೇಕ್ ಅಂದರು. ಆಮೇಲೆ ಮಾತಾಡಿದ್ವಿ, ಚೆನ್ನಾಗಿ ಇನ್ವೈಟ್ ಮಾಡಿದ್ರು. ನನಗೆ ನಿಮ್ಮ ಇನ್ವಿಟೇಷನ್ನು ಪಿ ಟಿ ಮಾಸ್ಟರ್ ಹೇಳಿದ್ರೆ, ಈ ಋಣ ಇದ್ದರೆ ನೀವು ಹೇಳಲೇ ಬೇಡ್ರಿ, ಎಳ್ಕೊಂಬರ್ತದೆ, ಋಣ ಇಲ್ದಿದ್ರೆ ಪುಸ್ಸೆ. ಏನಮ್ಮ, ಯಾವ್ದಕ್ಕೆ ಆಗಲಿ ಋಣ ಬೇಕು. ನಾನು ಇವತ್ತು ಇನ್ನೂರು ಇನ್ನೂರೈವತ್ತು ರೂಪಾಯಿ ಸಂಬಳ ಕೊಡ್ತಿದ್ದೆ ಅಂದ್ರೆ ಆ ಕಾಲ ಆ ತೃಪ್ತಿ ಇವತ್ತಿಲ್ಲ. ಅರವತ್ತು ಎಪ್ಪತ್ತೈದು ಎಷ್ಟು ತಗೋತಾರೋ ಗೊತ್ತಿಲ್ಲ. ನಾನು ಇವತ್ತು ಆ ಕಡೆಗೆ ಕಣ್ಣು ಹಾಕಿಲ್ಲ, ದಿಂಬು ತಲೆ ದಿಂಬು ಹಾಕಿಲ್ಲ, ಇರಲಿ. ಇವತ್ತು ಅವ್ರಿಗೆ ಆ ತೃಪ್ತಿ ಇದೆಯಾ? ಏನ್ರಿ ನಾಗರಾಜು, ನಾನು ಕೊಟ್ಟಿದ್ದ ಸಂಬಳದಲ್ಲಿ ನಿಮಗೆ ತೃಪ್ತಿ ಇತ್ತ?
ಸಾವಿರ ಬಂದಿರ ನಂತರ ಎರಡ್ ಸಾವಿರ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು ಸರ್.
ಆ ಸ್ಕೂಲ್ ಪರ್ಮಿಷನ್ನು ನಮ್ಮ ಇವರು ಬಿ ಒ ಆಗಿದ್ರಲ್ಲ ಲೇಡಿ ಯಶೋಧ ಬೋಪಣ್ಣ ಅವರು, ಅವರೊಂಥರ ದಿಲ್ಲು ನಮ್ಮ ಆಶಪ್ಪ, ನಿಮ್ಗೆ ಯಾಕ್ರಿ ಕೊಡಿಸ್ತೀನಿ ಅಂದ್ರೆ ಕೊಡಿಸ್ತೀನಿ ಅಂತ. ಇವ್ರದ್ದು ಅಪ್ರೂವಲ್ ಆಗ್ಬೇಕಾ, ನಿಮ್ಗೆ ಹಳೆ ಡೇಟ್ ಹಾಕಿ ಅಪ್ರೂವಲ್ ಮಾಡ್ಕೊಡ್ತೀನಿ ಅಂದ್ರು. ಅದು ಕಾರಣಾಂತರದಿಂದ ಆಗಲಿಲ್ಲ. ಏನೋ ಪುಣ್ಯ, ಈ ಬ್ಯಾಚ್ ಫಸ್ಟ್. ಈ ಮಧ್ಯೆ ನಾನು ನಿಮ್ಮ ಥರ ಆತ್ಮಪೂರ್ವಕವಾಗಿ ನಿಮ್ಮನ್ನ ಮರೆಯಲಾರದಂತಹ, ಜೀವನ ಇರೋವರೆಗೂ ಮರೆಯಲಾರದಂತಹ ಒಂದು ಸನ್ನಿವೇಶ ನಮಗೆ ದೊರಕಿಸ್ಕೊಟ್ಟಿದ್ದೀರಾ. ಒನ್ ಅಂಡ್ ಆಲ್ ಇಂಥೋರೆ ಅಂತ ಹೇಳಲ್ಲ, ದಯವಿಟ್ಟು ಎಲ್ರಿಗೂ ಒಂದು ಸುತ್ತ ನನ್ನ ಈ ಮಟ್ಟದಲ್ಲಿ ನೀವು ತಂದು ನಿಲ್ಸಿದ್ದೀರಾ ಅಂದರೆ ನಿಜವಾಗೂ I am A great. ನಾನು ಹೆಮ್ಮೆ ಪಡ್ತೀನಿ, ನಾನು ಗ್ರೇಟ್, ಕಾರಣ ನಿಮ್ಮಿಂದ. Thank you, thank you all.